ಶ್ರೀ ಗುರುಭ್ಯೋ ನಮಃ. ಶ್ರೀ ಗಣೇಶಾಯ ನಮಃ. ಓಂ ವ್ಯಾಸ ಸಮಸ್ತ ಧರ್ಮಾಣಾಂ ವಕ್ತಾ ಮುನಿವರೇಡಿತಃ ಚಿರಂಜೀವಿ ದೀರ್ಘಮಾಯುರ್ದದಾತು ಜಟಿಲೋ ಮಮ. ಸರ್ವರಿಗೂ ನಮಸ್ಕಾರ. ಶ್ರೀ ಸ್ಕಾಂದ ಮಹಾಪುರಾಣದ ಕಥೆಗಳ ಸಾಲಿನಲ್ಲಿ ಮುನ್ನೂರ ಮೂರನೆಯ ಭಾಗ. ಕರಮುಗಿದು ದೇವಿಯನ್ನು ಸ್ತೋತ್ರ ಮಾಡುತ್ತಿದ್ದ ಯುಧಿಷ್ಠಿರನನ್ನು ನೋಡಿ ಭೀಮಸೇನನು ನಗುತ್ತಾ, ರಾಜನೇ, ಯುಧಿಷ್ಠಿರನು ಸರ್ವಜ್ಞನು, ಹೀಗೆಂದು ಯಾರು ಹೇಳುತ್ತಾರೆಯೋ ಅವರ ಮಾತು ಸುಳ್ಳು. ಏಕೆಂದರೆ ನಿನಗೆ ತಿಲಮಾತ್ರದಷ್ಟು ಜ್ಞಾನವೇ ಇಲ್ಲ. ಪ್ರಜ್ಞಾವಂತರಲ್ಲಿ ಶ್ರೇಷ್ಠನೂ ಸಕಲ ಶಾಸ್ತ್ರಗಳಲ್ಲಿ ನಿಷ್ಣಾತನೂ ಆದ ಯಾರು ತಾನೇ ನಿನ್ನಂತೆ ಮೂಢಬುದ್ಧಿಯುಳ್ಳವನಾಗಿ ಸ್ತ್ರೀಯನ್ನು ಶರಣು ಹೋಗುವನು? ಸಕಲ ಶಾಸ್ತ್ರಗಳಲ್ಲಿ ಹೇಳಿರುವ ತತ್ವಾರ್ಥಗಳನ್ನು ತಿಳಿದಿರುವೆ. ಪುರುಷನನ್ನು ಚೇತನ ಸ್ವರೂಪವೆಂದು ಪ್ರಕೃತಿಯನ್ನು ಜಡರೂಪವೆಂದು ಜ್ಞಾನಿಗಳು ಹೇಳುವರು. ನೀನು ಪುರುಷನಾಗಿ ಬುದ್ಧಿಹೀನನಂತೆ ಪ್ರಕೃತಿಗೆ ನಮಸ್ಕರಿಸಿ ಸ್ತೋತ್ರ ಮಾಡುತ್ತಿರುವುದನ್ನು ನೋಡಿದರೆ ನನಗೆ ನೆಗೆಯೂ ಬರುತ್ತಿದೆ. ಯಾರಾದರೂ ಪಾದರಕ್ಷೆಗಳನ್ನು ತಲೆಯ ಮೇಲೆ ಇಟ್ಟುಕೊಳ್ಳುವುದಿಲ್ಲವಷ್ಟೇ. ಹಾಗೆ ಮಾಡುವವನು ಮೂಢನಾಗಿರುವುದಂತೆ. ದೇವಿಯ ಪೂಜಕನೂ ಮೂಢನೇ ಸರಿ. ನೀನು ಸ್ತೋತ್ರ ಮಾಡಲೇಬೇಕೆಂದಿದ್ದರೆ ತ್ರಿಪುರಗಳನ್ನು ದಹಿಸಿದ ಮಹೇಶ್ವರನನ್ನು ಸ್ತೋತ್ರ ಮಾಡು, ಶ್ರೀಕೃಷ್ಣನನ್ನು ಸ್ತೋತ್ರ ಮಾಡು. ಅವನ ಕೃಪೆಯಿಂದಲೇ ನಮಗೆ ದ್ರೌಪದಿಯು ಪತ್ನಿಯಾಗಿ ದೊರೆತಿದ್ದು. ಇಂದ್ರಪ್ರಸ್ಥ ರಾಜ್ಯವೂ ಕೃಷ್ಣನ ಕೃಪೆಯಿಂದಲೇ ಲಭಿಸಿ ನೀನು ರಾಜಸೂಯ ಯಾಗ ಮಾಡಿದೆ. ಅರ್ಜುನನಿಗೆ ಗಾಂಡೀವ ಧನುಸ್ಸು ದೊರೆಯಿತು. ನಾನು ಜರಾಸಂಧನನ್ನು ವಧಿಸಿದ್ದು ಕೃಷ್ಣನ ಕೃಪೆಯಿಂದಲೇ. ಈಗ ಅವನ ಕೃಪಾಕಟಾಕ್ಷದಿಂದಲೇ ಕೌರವರಿಂದ ನಮ್ಮ ರಾಜ್ಯ ಸಂಪತ್ತನ್ನು ಹಿಂದಕ್ಕೆ ಪಡೆಯುವ ಆಸೆಯುಳ್ಳವರಾಗಿದ್ದೇವೆ. ಯಾರ ಪ್ರಭಾವದಿಂದ ನಮಗೆ ಶುಭವೋ ಆ ಕೃಷ್ಣನನ್ನು ಬಿಟ್ಟು ಜಯಲಾಭಕ್ಕಾಗಿ ಯಾರನ್ನು ಸ್ತುತಿಸುವೆ? ಯಾದವ ಕುಲಶ್ರೇಷ್ಠನಾದ ಕೃಷ್ಣನು ನಿನ್ನ ದೃಷ್ಟಿಯಲ್ಲಿ ಅಲ್ಪನೆಂದಾದರೆ ಮಹಾಪರಾಕ್ರಮಿಯಾದ ಅರ್ಜುನನನ್ನೇ ಏಕೆ ಸ್ತೋತ್ರ ಮಾಡಬಾರದು? ಅರ್ಜುನನೇನು ಸಾಮಾನ್ಯನೇ? ಮತ್ಸ್ಯಯಂತ್ರವನ್ನು ಭೇದಿಸಿದವನು, ಕರ್ಣಾದಿಗಳನ್ನು ಜಯಿಸಿದವನು, ಖಾಂಡವ ವನವು ಭಸ್ಮವಾಗಿದ್ದು ಅವನ ಸಹಾಯದಿಂದಲೇ. ಸ್ವರ್ಗಕ್ಕೆ ಹೋಗಿ ಇಂದ್ರನೊಂದಿಗೆ ಸಿಂಹಾಸನವನ್ನು ಹಂಚಿಕೊಂಡವನು ಅವನು. ಅವನೂ ಬೇಡ ಎನಿಸಿದರೆ ನನ್ನನ್ನೇ ಸ್ತೋತ್ರ ಮಾಡು. ನನ್ನಿಂದಲೇ ಅರಗಿನ ಅರಮನೆಯಿಂದ ನೀನು ರಕ್ಷಿಸಲ್ಪಡಲಿಲ್ಲವೇ? ಹಿಡಿಂಬಾಸುರನನ್ನು ಕೊಂದು ನಾಲ್ವರು ಸೋದರನನ್ನು, ತಾಯಿ ಕುಂತಿದೇವಿಯನ್ನು ರಕ್ಷಿಸಿದವನು ನಾನೇ ತಾನೇ? ರಾಜಸೂಯದ ಸಮಯದಲ್ಲಿ ಪೂರ್ವ ದಿಕ್ಕನ್ನು ಜಯಿಸಿದವನು ನಾನು. ಈಗ ಈ ಅರಣ್ಯದಲ್ಲಿ ಕಿಮ್ಮೀರನಿಂದ ನಿಮ್ಮನ್ನು ರಕ್ಷಿಸಿದವನೂ ನಾನೇ. ಇಷ್ಟೆಲ್ಲ ಹೇಳಿಯೂ ನೀನು ಮತ್ತೆ ದೇವಿ ಆರಾಧನೆ ಮಾಡುವುದೇ ಆದರೆ ನೀನು ಭೂತಾವಿಷ್ಟನಾಗಿರುವೆ. ಹೀಗೆಂದು ಭಾವಿಸಿ ನಿನಗೆ ಭೂತ ಚಿಕಿತ್ಸಕರಿಂದ ಚಿಕಿತ್ಸೆ ಔಷಧೋಪಚಾರ ಮಾಡಿಸಬೇಕಾಗುವುದು. ಹೀಗೆಂದು ಛೇಡಿಸಿದನು. ಯುಧಿಷ್ಠಿರನು ಭೀಮನ ಮಾತುಗಳನ್ನು ಕೇಳಿ ನಕ್ಕು, ನಿಜವಾಗಿಯೂ ನಿನ್ನ ಬುದ್ಧಿಗೆ ಮಂಕು ಕವಿದಿದೆ. ಸಕಲ ಜೀವಿಗಳಿಗೂ ಮಾತೆಯಾದ ದೇವಿಯನ್ನು ಪುರಸ್ಕರಿಸದೆ ಅವಹೇಳನ ಮಾಡುತ್ತಿರುವೆ.
ಪ್ರಕೃತಿ ದೇವಿಯು ಸ್ತ್ರೀ ಎಂದ ಮಾತ್ರಕ್ಕೆ ಅವಳನ್ನು ಕಡೆಗಾಣಿಸಲಾಗದು. ತಾಯಿಯಾದ ಕುಂತಿದೇವಿಯೂ ಸ್ತ್ರೀ, ಅವಳು ನಮಸ್ಕಾರಕ್ಕೆ ಅರ್ಹಳಲ್ಲವೇ? ತ್ರಿಮೂರ್ತಿಗಳಿಂದ ಪೂಜಿತಳಾದ ಮಹಾಮಾಯೆ ಇವಳೊಬ್ಬಳಿಲ್ಲದಿದ್ದರೆ ನೀನು ಭೂಮಿಯಲ್ಲಿ ಹೇಗೆ ಜನಿಸುತ್ತಿದ್ದೆ? ಮಹೇಶ್ವರನು ಕೂಡ ಮಹಾಮಾಯೆಯನ್ನು ಬಿಡಲು ಶಕ್ತನಾಗಲಿಲ್ಲ. ಶ್ರೀಕೃಷ್ಣನೂ ಕೂಡ ನಿತ್ಯವೂ ಮಹಾಮಾಯೆಯನ್ನು ಪೂಜಿಸುತ್ತಿರುವನು. ಇನ್ನು ಮೇಲೆ ಮೌಢ್ಯದಿಂದ ಮಹೇಶ್ವರಿಯನ್ನು ಕುರಿತು ಹೀಗೆ ಮಾತನಾಡಬೇಡ. ನಿನಗೆ ಒಳಿತಾಗಬೇಕೆಂದಿದ್ದರೆ ನೀನು ಆ ಪರಾತ್ಪರ ಶಕ್ತಿಗೆ ಶರಣು ಹೋಗು. ಹೀಗೆಂದು ಬುದ್ಧಿವಾದ ಹೇಳಿದನು. ಬಂಧುಗಳೇ, ಇದರ ಮುಂದುವರಿದ ಭಾಗವನ್ನು ನಾಳೆ ಶ್ರವಣ ಮಾಡೋಣ. ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.